ಕೋಮು ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪದ ಹಿನ್ನೆಲೆ ಬೆಳ್ತಂಗಡಿ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ತೆಕ್ಕಾರು ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವದ ಸಂದರ್ಭದಲ್ಲಿ ಕೋಮು ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪದ ಹಿನ್ನೆಲೆ ತೆಕ್ಕಾರು ನಿವಾಸಿ ಇಬ್ರಾಹಿಂ ಎಸ್ಬಿ ಎಂಬುವರಿಂದ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮುಸ್ಲಿಂ ಧರ್ಮದ ವಿರುದ್ಧ ಅವಹೇಳನಕಾರಿ ಹಾಗೂ ಪ್ರಚೋದನಕಾರಿ ಭಾಷಣ ಎಂದು ದೂರಿನಲ್ಲಿ ಆರೋಪಿಸಿದ್ದು, ಧರ್ಮ-ಧರ್ಮಗಳ ನಡುವೆ ದ್ವೇಷ ಬಿತ್ತುವ ಭಾಷಣ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ಬಗ್ಗೆ ಬಿಎನ್ಎಸ್ಎಸ್ ಆಕ್ಟ್ 196, 352 2 ಅಡಿ ಪ್ರಕರಣ ದಾಖಲಾಗಿದೆ ಎಂದು ತಿಳಿದುಬಂದಿದೆ.
ಸಂಖ್ಯೆ ಒಂತೆ ನಿಖಿಲ ಜನಸಾಗರ ಇಪ್ಪುನಂಚಿತ್ನ ಗ್ರಾಮದ ಲೆಕ್ಕ ಹಿಂದೂ ಸಮಾಜಗೆ ಮೂಲಿಪ್ಪುನಂಚಿತ್ನ ಕಂತ್ರಿ ಬ್ಯಾರ್ಲ್ ನಾಲ್ ಟ್ಯೂಬ್ ಲೈಟ್ ಪುಡತ್ತುಂಡಲ ಏರ್ಲ ತೆಕ್ಕಾರ ದಾಖಲೆ ಏರ್ಲ ತೆಕ್ಕಾರ ದಾಖಲೆ ಎದೆಗುಂದಿಜೇರಿ. ನಮ್ಮ ಜವನಿಯರು ಬಂಡೇರಿ ಅಣ್ಣ ದಿನ ಬೊಲ್ಪನಾಗ ಬತ್ತದ ತೆಕ್ಕಾರದ ಕಂಟ್ರಿ ಬ್ಯಾರ್ಲ್ ಟ್ಯೂಬ್ ಬಡತಂದುಲ್ಲೇರು, ಡೀಸೆಲ್ ಕಂಡಂದುಲ್ಲೇರು. ಯಾ ಬಂಡ ನಿಖಿಲ್ ದಾಲ ಮಂಡ್ಯ ಚಾನಲ್ ಪೊರ್ಚಿ ಬ್ರಹ್ಮಕಲಶ ಅದು ಎಲ್ಲಂಜಿ ದೃಢಕಲ ಶಾಪ್ ನೇಡ್ ದುಂಬು ಐಟ್ ಏರಾನ್ಲವ್ರಿ ಟಿಪಿ ಪೊಡ್ತನೆ ಓಲಾನ್ಲ ಗೊತ್ತಾಪುಂಡು. ದೇವ್ರ ಗೋಪಾಲಕೃಷ್ಣ ದೇವರು ದಾದಾನ ಓಲಾನ್ಲ ತೊಜ್ಪವೇರು ಅಂಚ ನಿಖಲ್ದ ಗಡಿ ಬೇಡಿ ಮಲ್ಪೆರ ಪೋರ್ಚಿಂದ ಬಂಡ ದಯ ಬಂಡ ನಿಕ್ಲೆಗೊಂದು ಗೊತ್ತಿಪ್ಪಡು. ನಮ್ಮ ದೇವಸ್ಥಾನದ ನಮ್ಮ ಮಲ್ಲ ತಪ್ಪು ಒಂದು ಕೆಂಡ ನಮ್ಮ ಮಾತೆರೆಲ್ಲ ಸೌಹಾರ್ದತೆ ಹಿಡ್ಕೊಂಡು ಯಾರು ತುಪ್ಪು ನೊಂದು ಮಲ್ಲ ತಪ್ಪು. ನಮ್ಮ ದಾಯ ಪೋದು ಕೊರಡಿತ್ತು ಪಲ್ಲಿಡ್ಬೋದು ಇನ್ವಿಟೇಷನ್ ಪಲ್ಲಿಡು ಹೋದ ಇನ್ವಿಟೇಷನ್ ಕೊರ್ನೆಗೋಸ್ಕರನೇ ಟ್ಯೂಬ್ ಲೈಟ್ ಬಡ್ತೀನತ ಐನ್ ಕೊರ್ಪುಜಿಂದ ರಗಳೆ ಜನತ ನಂಗ್ಲಾಗ್ಲೇ ಸಂಬಂಧ ಹೆಚ್ಚು ಮಾರ್ರೆ. ನಮ್ಮ ಇಲ್ಲ ಬ್ಯಾಲೆನ್ಸ್ ಮಲ್ಪೆರ ಬೇರೆ ಅಲ್ಲಿ ಹಿಂದುಲು ನಮ್ಮ ಹಿಂದುಲೇ ಐಟ್ ರಡ್ಡು ಬಾತಾರೆ ಹೆಜ್ಜಿ ಅಂಚಿನ ಕಂತ್ರಿ ಬ್ಯಾರ್ಲೆಗ್ಲ ಆ ಗೋಪಾಲಕೃಷ್ಣ ದೇವರು ಸರಿಯಾದ ತೆಕ್ಕಾರದ ಜನತೆಗೆ ಯಾನೇ ಟ್ಯೂಬ್ ಲೈಟ್ ಪಡುತ್ತನಂದು ಪನ್ಪುನೇನು ಗೊತ್ತು ಮಲ್ಪಲೆಕ್ಕ ಆ ಗೋಪಾಲಕೃಷ್ಣ ದೇವರು ಮಲ್ಪಾಡನ್ ಪನ್ಪುನ ಪ್ರಾರ್ಥನೆ ನಾನು ಈ ಸಂದರ್ಭ ಪಂಡ್ರಲ್ಲ ಬಾರಿ ಸಂತೋಷ ಪಡೆಯೊಂದು ಪ್ರಾಯಶಃ ಇನ್ನು ಜಾಸ್ತಿ ಪಾತ್ರ ಅಂದೆ.